ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಶರಣೆ ಆಯ್ದಕ್ಕಿ ಲಕ್ಕಮ್ಮನವರ ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಇಂತಿದೆ. ಸಂದಣಿಗೊಂಡು ಮನ ಹರುಷದಿಂದ ಬಸವಣ್ಣನ ಅಂಗಳಕ್ಕೆ ಹೋಗಿ ತಿಪ್ಪೆಯ ತಪ್ಪಲಲ್ಲಿ ಬಿದ್ದಿದ್ದ ತಂಡುಲವ ಕಟ್ಟಿಕೊಂಡು ಎಯಿದಾಗಿ ತರಲು ಎಯಿದಾಗಿ ಬಂದಿತ್ತಲ್ಲ, ನಮಗೆ ಎಂದಿನಂದವೇ ಸಾಕು, ಮತ್ತೆ ಕೊಂಡು ಹೋಗಿ ಅಲ್ಲಿಯೇ ಸುರಿ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಕೊಟ್ಟ ಕಾಯಕವೇ ಸಾಕು ಮಾರಯ್ಯ. ಸಂದಣಿಗೊಂಡು ಮನ ಹರುಷದಿಂದ ಬಸವಣ್ಣನ ಅಂಗಳಕ್ಕೆ ಹೋಗಿ ತಿಪ್ಪೆಯ ತಪ್ಪಲಲ್ಲಿ ಬಿದ್ದಿದ್ದ ತಂಡುಲವ ಆಯ್ದುಕೊಂಡು ಎಯ್ದಾಗಿ ತರಲು ಎಯ್ದಾಗಿ ಬಂದಿತ್ತಲ್ಲ, ನಮಗೆ ಎಂದಿನಂದವೇ ಸಾಕು, ಮತ್ತೆ ಕೊಂಡು ಹೋಗಿ ಅಲ್ಲಿಯೇ ಸುರಿ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಕೊಟ್ಟ ಕಾಯಕವೇ ಸಾಕು ಮಾರಯ್ಯ, ಅಮರೇಶ್ವರ ಲಿಂಗ ಕೊಟ್ಟ ಕಾಯಕವೇ ಸಾಕು ಮಾರಯ್ಯ. ಆಯ್ದಕ್ಕಿ ಮಾರಯ್ಯ ಶರಣ ಸಮೂಹದಲ್ಲಿ ತಾನು ಕಾಯಕದ ಬಗ್ಗೆ ಮಾತನಾಡಿದ ಮಾತುಗಳನ್ನು ಮೆಲುಕು ಹಾಕುತ್ತಾ ತಮ್ಮ ಆತ್ಮವಿಶ್ವಾಸದ ಬಗ್ಗೆ ಹೆಮ್ಮೆ ಪಟ್ಟುಕೊಳ್ಳುತ್ತಾ ಬಹಳ ಸಂತೋಷವುಳ್ಳ ಮನವುಳ್ಳವರಾಗಿ ಬಸವಣ್ಣನವರ ಅಂಗಳಕ್ಕೆ ಹೋಗುತ್ತಾರೆ. ತಿಪ್ಪೆಯ ದಂಡೆಯ ಬಿದ್ದ ಅಕ್ಕಿಯನ್ನ ಆಯುವ ಬದಲಾಗಿ ಕಟ್ಟಿಕೊಂಡಿದ್ದೇನೆ, ಇದು ತನ್ನ ಕಾಯಕಕ್ಕೆ ವಂಚನೆ ಮಾಡಿದ ಹಾಗೆ ಎಂಬ ಪ್ರಜ್ಞೆ ಆ ಕ್ಷಣದಲ್ಲಿ ಅವರಿಗೆ ಇರಲಿಲ್ಲ. ಹೆಂಡತಿಯ ಹತ್ತಿರ ಬಂದಾಗ ಅದರ ಅರಿವಾಗುತ್ತದೆ. ಇಷ್ಟೊಂದು ಅಕ್ಕಿ ತುಂಬಿ ತಂದಿದ್ದಾನಲ್ಲ ಗಂಡ ಎಂಬ ಆತಂಕ ಲಕ್ಕಮ್ಮನಿಗೆ. ಹೀಗಾಗಿ ನಮಗೆ ಎಂದಿನಂದವೇ ಸಾಕು ಎಂದು ಗಂಡನಿಗೆ ತಿಳಿ ಹೇಳಿದ್ದಾಳೆ. ಹೆಚ್ಚಿಗೆ ತಂದಿರುವುದನ್ನ ಅಲ್ಲಿಯೇ ಸುರಿದು ಬರಲು ಒತ್ತಾಯಿಸಿದ್ದಾಳೆ. ತಮಗೆ ಲಿಂಗ ಕೊಟ್ಟ ಕಾಯಕವಷ್ಟೇ ಸಾಕು, ಹೆಚ್ಚಿನ ಆಸೆ ಬೇಡ ಎಂಬ ತಿಳುವಳಿಕೆಯನ್ನ ಗಂಡನಿಗೆ ಕೊಡಲು ಪ್ರಯತ್ನಿಸಿ ಯಶಸ್ವಿಯಾಗಿದ್ದಾಳೆ. ಸಂದಣಿಗೊಂಡು ಮನ ಹರುಷದಿಂದ ಬಸವಣ್ಣನ ಅಂಗಳಕ್ಕೆ ಹೋಗಿ ತಿಪ್ಪೆಯ ತಪ್ಪಲಲ್ಲಿ ಬಿದ್ದಿದ್ದ ತಂಡುಲವ ಕಟ್ಟಿಕೊಂಡು ಎಯಿದಾಗಿ ತರಲು ಎಯಿದಾಗಿ ಬಂದಿತ್ತಲ್ಲ, ನಮಗೆ ಎಂದಿನಂದವೇ ಸಾಕು, ಮತ್ತೆ ಕೊಂಡು ಹೋಗಿ ಅಲ್ಲಿಯೇ ಸುರಿ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಕೊಟ್ಟ ಕಾಯಕವೇ ಸಾಕು ಮಾರಯ್ಯ, ಅಮರೇಶ್ವರ ಲಿಂಗ ಕೊಟ್ಟ ಕಾಯಕವೇ ಸಾಕು ಮಾರಯ್ಯ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.